ಇಂದು ಬೆಂಗಳೂರಿನಲ್ಲಿ ನೂತನವಾದ ಬ್ಯಾಟರಿ ಶೋರೂಮ್, ನೂತನವಾದ ಬ್ಯಾಟರಿ ಲಿಜಿಯನ್ ಪವರ್ಸ್ ಎಂಬ ಇನ್ ಇಂಟಿಗ್ರೇಟೆಡ್ ಇನ್ವರ್ಟರ್ಸ್ ಇಂದು ಉದ್ಘಾಟನೆಗೊಂಡಿದೆ. ಮನೆಗಳಲ್ಲಿ, ಕಚೇರಿಗಳಲ್ಲಿ, ಆಫೀಸ್ಗಳಲ್ಲಿ, ಅಪಾರ್ಟ್ಮೆಂಟ್ಗಳಲ್ಲಿ, ಫ್ಲ್ಯಾಟ್ಗಳಲ್ಲಿ ಬೇಕಾಗುವಂಥ ಉಪಯುಕ್ತವಾದ product.
You and the entire team. Congratulations. Congratulations to you and the entire team. May God bless you.
Thank you so much.
Uh, may God bless all the success and prosperity for all of you. Thank you. Thank you so much. To all of you. And first of all, I would like to congratulate Tejas Enterprises and the entire team, S S B Group. Uh, I would just say a little bit about this product. This is uh, all-in-one integrated power solution, which is going to address the, the need of, of the people who are deprived of the power in even in the rural areas, and uh, it is also going to give the power coverage, especially, especially for the organization or the people who are staying in the flat. They need the, when there is a power outage, how they can overcome by using this solution.
ಬಿಟ್ಟು ಎಸ್ ಎಸ್ ಬಿ ಗ್ರೂಪ್ ಮತ್ತೆ ತೇಜದೀಪ್ ಎಂಟರ್ಪ್ರೈಸ್ ಅಂಡರಲ್ಲಿ ಒಂದು battery inverter, lithium ion based battery inverter office open ಮಾಡಿದೀವಿ. ಈ ಬ್ಯಾಟ್ರಿ ಬಂದ್ಬಿಟ್ಟು ಲೀಜನ್ ಪವರ್ ಅಂತ ಹೇಳ್ಬಿಟ್ಟು ಅಮೋಸಿಸ್ ಪೋರ್ಟಬಲ್ ಪವರ್ ಲಿಮಿಟೆಡ್ ಕಂಪನಿಯಿಂದ ಮ್ಯಾನುಫ್ಯಾಕ್ಚರ್ ಆಗಿರ್ತಕ್ಕಂಥ ಬ್ಯಾಟ್ರಿ. I I T Patna ಇಂದ ಡಿಸೈನ್ ಆಗ್ಬಿಟ್ಟು ಇದು ಒಂದ್ ವರ್ಷ ಡಿ ಆರ್ ಡಿ ನಲ್ಲಿ ಸರ್ವಿಸ್ ಆಗ್ಬಿಟ್ಟು ಅಲ್ಲಿಂದ ಬಿ ಐ ಎಸ್ ಸರ್ಟಿಫೈಡ್ ಆಗಿ ಕಮರ್ಷಿಯಲೈಸ್ ಆಗಬೇಕು ಅಂತ ಹೇಳಿದಾಗ, ಸೊ ನಮ್ಮ ಕಂಪನಿ ಇನ್ಫ್ರಂಟ್ ಬಂದ್ಬಿಟ್ಟು ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಇದನ್ನ ನಾವು ಸೇಲ್ ಮಾಡ್ತಾ ಇದೀವಿ. ಇದು ಎಷ್ಟು ಮಟ್ಟಿಗೆ ಇದು ಹೆಲ್ಪ್ಫುಲ್ ಅಂತಂದ್ರೆ, ಈಗ ಎಕ್ಸಿಸ್ಟಿಂಗ್ ಇರ್ತಕ್ಕಂಥ ಲೆಡ್ ಬ್ಯಾಟ್ರೀಸ್ ಎಲ್ಲ ಏನಿದೆ ಅದರಲ್ಲಿ ತುಂಬಾ ಹಾರ್ಮ್ಫುಲ್ ಇದೆ. ವೇರಾಸ್ ಈ ಬ್ಯಾಟ್ರೀಸ್ ಬಂದ್ಬಿಟ್ಟು ತುಂಬಾ ಕನ್ವೀನಿಯಂಟ್, ಕಾಂಪ್ಯಾಕ್ಟ್ ಮತ್ತೆ ಲೈಕ್ ತುಂಬಾ ಯೂಸರ್ ಫ್ರೆಂಡ್ಲಿ ಇರ್ತಕ್ಕಂಥ product. It's environment friendly product. So ಈಗ ಇದು ಕರ್ನಾಟಕದಲ್ಲಿ ಫಸ್ಟ್ ಆಫೀಸ್ ಇವತ್ತು ನಾವು ಡಿಸ್ಟ್ರಿಬ್ಯೂಷನ್ ಶಿಪ್ ತಗೊಂಡಿದ್ದೀವಿ. ಸೊ ಎಂಟೈರ್ ಕರ್ನಾಟಕಕ್ಕೆ ಇದು ಫಸ್ಟ್ ಆಫೀಸ್ ಓಪನ್ ಮಾಡಿದ್ವಿ. ಎಲ್ಲಿ ಅಲ್ಲಿ ಹಳ್ಳಿಗಳಲ್ಲೆಲ್ಲ ಸುಮಾರು ಪವರ್ ಫ್ಲಕ್ಚುಯೇಷನ್ಸ್ ಪ್ರಾಬ್ಲಮ್ಸ್ ಎಲ್ಲ ಇರ್ತದೆ. ಸೊ ಆ ತರ ಕೇಸಲ್ಲಿ ಇದು ಸಣ್ಣ ಗುಡಿಸಲಿರ್ತಕ್ಕಂಥ ಮನೆಯಿಂದ ಹಿಡಿದ್ಬಿಟ್ಟು ದೊಡ್ಡ ದೊಡ್ಡ ಕಂಪನಿ ಲೆವೆಲ್ ವರೆಗೂ ಈ ಬ್ಯಾಟ್ರಿ ಸಪೋರ್ಟ್ ಮಾಡುತ್ತೆ. ಸೊ ಎಷ್ಟರ ಮಟ್ಟಿಗೆ ಅಂದ್ರೆ ಲೈಕ್ ಫ್ರಾಕ್ಷನ್ ಆಫ್ ಸೆಕೆಂಡ್ಸ್ ಅಲ್ಲಿ ಇದು ಆನ್ ಆಗಿ ಸುಮಾರು ಪವರ್ ಕನ್ಸ್ಯೂಮಬಲ್ ಸೇವ್ ಮಾಡುತ್ತೆ, ಪ್ಲಸ್ ಕಾಸ್ಟ್ ವರ್ತಿ ಕೂಡ ಇದೆ. ಹಾಗೆ ಎನ್ವಿರಾನ್ಮೆಂಟ್ ಫ್ರೆಂಡ್ಲಿ ಇರ್ತಕ್ಕಂಥ ಪ್ರಾಡಕ್ಟ್ ಇದು. ಸೊ ಎಲ್ಲರೂ ಅಪ್ ಫ್ರಂಟ್ ಅಲ್ಲಿ ಬಂದ್ಬಿಟ್ಟು ಈ ಪ್ರಾಡಕ್ಟ್ ನ ನೀವು ಬೈ ಮಾಡಿ ಎಕ್ಸ್ಪೀರಿಯನ್ಸ್ ಮಾಡಿ. So you can save more money and you can save more power. So ಆ ತರ ಇರ್ತಕ್ಕಂಥ healthy friendly product, competitively it's good product, very good product ಇದೆ ಆಕ್ಚುಲಿ. ಸೊ ಇವತ್ತಿಂದ ನಾವು ಆಫೀಸ್ ಓಪನ್ ಮಾಡ್ಬಿಟ್ಟು ಎಂಟೈರ್ ಕರ್ನಾಟಕ ಇದನ್ನ ಸರ್ವಿಸ್ ಕೊಡ್ತಾ ಇದ್ವಿ. ಸೊ ಮೂವರ್ ಇಂಟ್ರೆಸ್ಟ್, ಯಾರಿಗೆಲ್ಲ ಡಿಸ್ಟ್ರಿಬ್ಯೂಷನ್ ಇಂಟ್ರೆಸ್ಟ್ ಇದೆ, they can contact us. So will ನಮ್ಮ ಲೇಜನ್ ಪವರ್ ಡಾಟ್ ಕಾಮ್ ಅಂತ ಒಂದು ವೆಬ್ಸೈಟ್ ಇದೆ.
ನಂಬರ್ ಹೇಳಿ.
ವೆಬ್ಸೈಟ್ಗೆ ಹೋಗ್ಬಿಟ್ಟು ಹೋಗ್ಬೋದು. So nine six three two four double two nine five three ಈ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ, so definitely will get all the information about the product. Ten years ಇದೆ ಆಕ್ಚುಲಿ, ನಾವು ಸಿಕ್ಸ್ ಇಯರ್ಸ್ ಕೊಡ್ತಾ ಇದೀವಿ. ಇನ್ ಎನಿ ಚಾನ್ಸ್ ಏನಾದ್ರು ಆ ಥರ ಸರ್ವಿಸ್ ಇದ್ರೆ ಸರ್ವಿಸ್ ಎಲ್ಲ ಫ್ರೀ ಇರ್ತದೆ ಆಲ್ ಓವರ್ ಕರ್ನಾಟಕ.
ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಬೆಂಗಳೂರಿನ ಬಸವೇಶ್ವರ ನಗರದಲ್ಲಿರುವಂತಹ ಏಟ್ ಮೈನ್ ಬಳಿ ಇರುವ ಒಂದು ಹೊಸದಾಗಿ ಓಪನ್ ಆಗಿರುವಂತಹ ಒಂದು ಅಂಗಡಿ. ಸೊ ಏನಂತ ಅಂದ್ರೆ S S S S B groups Legion Power Inverters. ಏನಪ್ಪಾ ಅಂದ್ರೆ ಲೈಕ್ ಯು ಪಿ ಎಸ್ ಹೆಂಗೋ ಅದೇ ತರನೇ ಈ ಒಂದು ಇನ್ವರ್ಟರ್ಸ್. ಸೊ ಕರೆಂಟ್ ಹೋದಾಗ ಯೂಸ್ ಆಗುತ್ತೆ. ವಿಷಯ ಕುರಿತು ಅಜಯ್ ಕುಮಾರ್ ಅವರು ಡೈರೆಕ್ಟರ್. ಸೊ ಈ ಆಮೇಲೆ ಡಿಸ್ಟ್ರಿಬ್ಯೂಷನ್ ತಗೋಬೇಕಂದ್ರೆ all over the state first time Bangalore ಅಲ್ಲಿ ಇವತ್ತು ಒಂದು ಆಫೀಸ್ ಓಪನ್ ಆಗಿದೆ. ಸೊ ಡಿಸ್ಟ್ರಿಬ್ಯೂಷನ್ ಗೆ ರಾಘವೇಂದ್ರ ಅವರು ಇದ್ದಾರೆ. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಸ್ಟೇಟ್ ಡಿಸ್ಟ್ರಿಬ್ಯೂಷನ್, ಸೊ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ನಿಮ್ಗೇನಾದ್ರೂ ಆಲ್ಮೋಸ್ಟ್ ಲೈಕ್ ಈ ಒಂದು ಬಿಸ್ನೆಸ್ ನ ಸ್ಟಾರ್ಟ್ ಮಾಡ್ಬೇಕಂದ್ರೆ ಅವ್ರ ನಮ್ಮ ಮಾರ್ಗದರ್ಶನ ತಗೊಳ್ಳಿ. ಸೊ ಒಳ್ಳೆ ಬಿಸ್ನೆಸ್ ಆಗ್ಲಿ ಅಂತ ನಮ್ಮ ಚಾನಲ್ ವತಿಯಿಂದ ಶುಭಾಶಯ ತಿಳಿಸ್ತೀವಿ. ಇವತ್ತು ಈ ಒಂದು ಕಚೇರಿ ಉದ್ಘಾಟನೆಗೊಂಡಿದೆ. ಸೊ ನಿಮ್ಗೆ ರೀಸನಬಲ್ ರೇಟ್ ಅಲ್ಲಿ ಎಲ್ಲಾ ವೆರೈಟೀಸ್, ಎಲ್ಲಾ ಕ್ವಾಲಿಟೀಸ್ ಮತ್ತೆ ವೆರೈಟೀಸ್, ಮಾಡೆಲ್ಸ್ ಒಂದು ಬೇಕಾದ ತಕ್ಕನಂಗೆ ಗುಣಮಟ್ಟದಲ್ಲೂ ಮುಂಚೂಣಿಯಲ್ಲಿ ಇದೆ ಅಂತಾನೆ ಹೇಳ್ಬೋದು. ಸೊ ಕೂಲಿಂಗ್ ವೈಸ್ ಎಲ್ಲಾನು ಚೆನ್ನಾಗಿದೆ. ಸೊ ನೀವು ಹೆಚ್ಚಿನ ಮಾಹಿತಿಗಾಗಿ ಅವರ ವೆಬ್ಸೈಟ್ ಆಗಿರ್ಬೋದು, ಅವ್ರ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ಜಯೊಂದಿಗೆ ಸಂತೋಷ್ ರಾಧ್ಯ ಮಹಾರಾಜ್, ಎಸ್ ಎಸ್ ನ್ಯೂಸ್.